ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಹೊಸಕೋಟೆ ತಾಲೂಕಿನ ಲಕ್ಕೊಂಡಹಳ್ಳಿ ಗ್ರಾಮದ ಹರೀಶ್ರವರ ತೋಟದಲ್ಲಿದ್ದೀವಿ. ಅವರು ಈಗ ಸಂರಕ್ಷಿತ ಬೇಸಾಯದಲ್ಲಿ ಪಾಲಿ ಹೌಸಲ್ಲಿ ಈ ಒಂದು ಬಿ ವೈಟ್ ಎಂಬ ಸಾವಂತಿಗೆ ಹೂವಿನ ಬೆಳೆಯನ್ನು, ವಾಣಿಜ್ಯ ಹೂವಿನ ಬೆಳೆಯನ್ನು ಬೆಳೆದಿದ್ದಾರೆ. ಸೊ ಹರೀಶ್ ಅವರೇ, ಈಗ ನೀವು ಈ ಬಿ ವೈಟನ್ನು ಯಾವ ರೀತಿ ನಾವು ಬೇಸಾಯ ಮಾಡಬೇಕಾಗುತ್ತೆ ಈ ಒಂದು ಪಾಲಿ ಮನೆಯಲ್ಲಿ, ಅಥವಾ ಇದನ್ನು ಹೊರಗಡೆನೂ ಸಹ ಪಾಲಿ ಹೊರಗಡೆ ಓಪನ್ ಕಂಡೀಷನಲ್ಲೂ ಸಹ ಈ ಬಿ ವೈಟ್ನ ಬೆಳಿಬೋದಾ, ಮತ್ತು ಅಲ್ಲಿ ಬೆಳೆಯೋದಕ್ಕೂ ಮತ್ತು ಈ ಬೆಳೆನ ಇಲ್ಲಿ ಬೆಳೆಯೋದಕ್ಕೂ ವ್ಯತ್ಯಾಸ ಏನು, ಮತ್ತು ಯಾವ ತಿಂಗಳಲ್ಲಿ ಇದನ್ನು ನಾಟಿ ಮಾಡಬೇಕು, ಅಥವಾ ಈ ಹೂವು ಬರೋದು ಯಾವ ಮಾರುಕಟ್ಟೆ ಒಂದು ಹೆಚ್ಚಿನ ಒಂದು ಡಿಮ್ಯಾಂಡ್ ಇರ್ತದೆ?
ಫೆಬ್ರವರಿ ಮಾರ್ಚಲ್ಲಿ ಹಾಕ್ಕೊಂಡ್ರೆ ಹಬ್ಬಗಳು ಸಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೂಕ್ತವಾದ ಬೆಳೆ ಸಿಗುತ್ತೆ.
ಹ್ಞೂ ನೀವೀಗ ಸಪೋಸ್ ಫೆಬ್ರವರಿಲಿ ನಾಟಿ ಮಾಡಿಕೊಂಡ್ರೆ February, March, April, May, June, July, August ಆರರಿಂದ ಏಳು ತಿಂಗಳಿಗೆ ನಿಮಗೆ ಹೂವು ಕಟಾವು ಪ್ರಾರಂಭ ಆಗ್ತದೆ,
ವರಮ ಫೆಬ್ರವರಿ ನಾಟಿ ಮಾಡಿಕೊಂಡ್ರೆ March, April, May, June, August ಹೂವು ಇಲ್ಲ ಸರ್, ನಾ ಮೂರು ತಿಂಗಳು ಕಟಾವಾಗುತ್ತೆ.
ಕಟಾವಾಗುತ್ತೆ
ಮದುವೆ ಸೀಸನ್ ಸಿಕ್ಕಿದಾಗ ಮದುವೆ ಸೀಸನಲ್ಲೂ ಹೂವು ರೇಟು ಜಾಸ್ತಿ ಇರುತ್ತೆ.
ಹ್ಞೂ ಇರುತ್ತೆ. ಆಮೇಲೆ ಹಬ್ಬಗಳೇ
ವರಮಹಾಲಕ್ಷ್ಮಿ ಗಣೇಶ ಹಬ್ಬಕ್ಕೆ ಫುಲ್ಲು ರೇಟ್ ಇರುತ್ತೆ, ಅವಾಗೂ ಒಳ್ಳೆ ದುಡ್ಡಾಗುತ್ತೆ.
ದುಡ್ಡಾಗುತ್ತೆ. ಸೊ ಹಾಗಾಗಿ ನಾವು ಫೆಬ್ರವರಿಯಲ್ಲಿ ಇದನ್ನು ಪ್ಲ್ಯಾಂಟಿಂಗ್ ಮಾಡ್ಕೋಬೇಕು.
ಹಾಂ, ಪ್ಲಾಂಟಿಂಗ್
ಇದರ ಸಸಿ ಎಲ್ಲಿ ಸಿಗ್ತವೆ, ಎಲ್ಲಿಂದ ತಂದ್ರಿ ನೀವು?
ಇದು ಸರ್ ಸರಿ ಸರ್, ಇದು Calcutta cuttings, tissue culture ಕಲ್ಚರ್ದು ಹಂಗಾಮಿ ಕೃಷಿಯಿಂದ ಕಟಿಂಗ್ಸ್ ರೋಟ್ರಿನ.
tissue culture ಕಲ್ಚರ್ದು ಅಂದರೆ ಅಂಗಾಂಶ ಕೃಷಿಯಿಂದ ಮಾಡಿರ್ತಕ್ಕಂಥದ್ದು ಕಟಿಂಗ್ಸಲ್ಲಿ ಪ್ರೋಟ್ರೇನಲ್ಲೇ ತರಿಸ್ಕೊಡ್ತಾರೆ. ಒಂದು ಸಸಿಗೆ ಎಷ್ಟು ಬೀಳ್ತದೆ?
ಹಾಂ, ಒಂದು ಸಸಿಗೆ ಎರಡೂವರೆಯಿಂದ ಎರಡೂವರೆ ರೂಪಾಯಿ ಬೀಳುತ್ತೆ ಸರ್ ಇದು ಸಸಿ.
ಒಂದು ಎಕರೆಗೆ ಎಷ್ಟು ಸಸಿ ತರಬೇಕಾಗುತ್ತೆ?
ಒಂದು ಎಕರೆಗೆ ಇದು ಹದಿನೈದರಿಂದ ಹದಿನಾರು ಸಾವಿರ ಬರುತ್ತೆ ಸರ್ ಒಂದು ಎಕರೆ ಮಾಡಿ ಕೂರಿಸ್ಬೋದು ಸರ್.
ಹದಿನಾರು ಸಾವಿರ ಸಸಿಗಳನ್ನು ಒಂದು ಎಕರೆಗೆ ಪಾಲಿ ಮನೆಯಲ್ಲಿ ಇದನ್ನು ಕೂರಿಸ್ಬೋದು. ಇದು ಅಷ್ಟೇ ಏರುಮಡಿ ಮಾಡಬೇಕು.
ಏರು ಮಡಿ ಮಾಡಿರೋದು ಸರ್.
ಇದು ಎರಡು ಸಾಲು ನಾಟಿ ಮಾಡ್ತೀರಾ, ಮತ್ತು
ಎರಡು ಸಾಲು ನಾಟಿ, ಬೆಡ್ಡಿಂದ ಬೆಡ್ಡಿಗೆ ಐದು ಅಡಿ ಅಂತರ ಇದೆ.
ಸೇಮ್ ಐದು ಅಡಿ ಅಂತರ, ಮತ್ತು ಬೆಡ್ಡಲ್ಲೇ ಎರಡು ಸಾಲಿಗೆ ಒಂದು ಎರಡು ಸಾಲಲ್ಲಿ ಎರಡು ಅಡಿ ಒಂದೂವರೆ ಅಡಿ
ಬೆಡ್ ಎರಡು ಸಾಲಿಗೆ ಎರಡು ಅಡಿ, ಹಾಂ, ಒಂದೂವರೆ ಅಡಿ ಅಂತರದಲ್ಲಿ ಸಸಿಯಿಂದ ಸಸಿಗೆ ಒಂದಡಿ ಅಂತರದಲ್ಲಿ
ಅಂತರದಲ್ಲಿ ಇದನ್ನು ನಾಟಿ ಮಾಡಿದ್ದೀರಾ.
ಮೊದಲಾಗಿ ಬೆಡ್ ಹಾಕಿ ಹಿಂಡಿಗಳು ಹಾಕಿ ಎಲ್ಲ ಚೆನ್ನಾಗಿ ಬೆಡ್ಡು ಏರು ಮಡಿ ಮಾಡ್ಕೊಂಡು ಹಾಕಿದ್ವಿ ಸರ್.
ಹ್ಞೂ ಓಕೆ.
ಅದು ಹಾಕಿದಷ್ಟು ನಾವು ಭೂಮಿಯಲ್ಲಿ ಎಷ್ಟು ಸೇರಿಸ್ತೀವೋ ಎಷ್ಟು ಸೇರಿಸ್ತೀವೋ ಅಷ್ಟು ನಮ್ಗೆ ಲಾಭ ಬೆಳೆ ಬೆಳೀತೆ,
ಸಾವಯವ ಅಂಶವನ್ನು ಭೂಮಿಗೆ ಎಷ್ಟು ಸೇರಿಸ್ತೀವೋ ಅಷ್ಟು ನಮಗೆ ಸಮೃದ್ಧಿಯಾಗಿ ಬೆಳೆಯುವಂಥದ್ದು. ಹೌದು, ಬೆಳೆ ಬರ್ತಕ್ಕಂಥದ್ದು. ಮತ್ತು ಮಣ್ಣು ಅಷ್ಟೇ ಆರೋಗ್ಯವಾಗಿರ್ತಕ್ಕಂಥದ್ದು.
ಆರೋಗ್ಯ ಬರುತ್ತೆ
ಸೊ ಹಾಗಾಗಿ ಇಲ್ಲೂ ಸಹ ಹೆಚ್ಚಿಗೆ ನೀವು ಸಾವಯವ ಗೊಬ್ಬರಗಳು, ನೀವು ತಿಪ್ಪೆ ಗೊಬ್ಬರದಿಂದ ಹಿಡಿದು ಬೇವಿನ ಹಿಂಡಿಯಿಂದ ಹಿಡಿದು ಹೊಂಗೆ ಹಿಂಡಿಯಿಂದ ಹಿಡಿದು ಜೊತೆಗೆ ಈ ಜೀವಾಣುಗಳು, ಏನು ಸೂಕ್ಷ್ಮ ಜೀವಿಗಳು, ಹಾಂ Trichoderma, Pseudomonas, A M C ಈ ಥರದ್ದೆಲ್ಲವನ್ನೂ ಸಹ ಅದನ್ನು ಪುಷ್ಟೀಕರಿಸಿ ಗೊಬ್ಬರಗಳನ್ನು ಇಲ್ಲಿ ಹಾಕ್ತೀರ.
ಸಾವಯವ ಗೊಬ್ಬರಗಳು. ಹ್ಞೂ, ಈ ಹಾಂ ಸೂಕ್ಷ್ಮ ಜೀವಗಳು, ಹಾಂ, Pseudomonas. ಹೌದು ಹಾಂ
ಓಕೆ, ಇದು ನಾಟಿ ಮಾಡಿದಾಗ
ಸರ್, ಇದು ನಾಟಿ ಮಾಡಿ ನಾಟಿ ಮಾಡಿ ಎರಡು ತಿಂಗಳು ಎರಡೂವರೆ ತಿಂಗಳಿಗೆ ಹೂವು ಕಟಾವು ಪ್ರಾರಂಭ ಆಗುತ್ತೆ.
ಪ್ರಾರಂಭ ಆಗ್ತದೆ.
ಇಪ್ಪತ್ತೈದರಿಂದ ಮೂವತ್ತು ಕಟಾವು ಮಾಡ್ತೀವಿ ಸರ್. ಇದು ಒಂದು ಬೆಳೆಯಲ್ಲಿ ಒಂದು ಬೆಳೆಗೆ ಮೂವತ್ತು ಕಟಾವು ಬಿಡು.
ಇದು ಅಷ್ಟೇ, ಒಂದು ಬೆಳೆಗೆ ಬಂದ ನಾಟಿ ಮಾಡಿದ್ಮೇಲೆ ಇಪ್ಪತ್ತೈದರಿಂದ ಮೂವತ್ತು ಕಟಾವು ಬೀಡು ಅಂತ ಹೇಳ್ತೀರಿ, ಅಥವಾ ಮೂವತ್ತೈದು ಸರಿ ನೀವು ಕಟಾವು ಮಾಡ್ತೀರಾ.
ಹಾಂ ಹಾಂ ಕಟಾವು ಮಾಡ್ತೀವಿ ಸರ್.
ಇದು ಎಷ್ಟು ದಿನಕ್ಕೊಂದು ಸರಿ ಕಟಾವು ಮಾಡ್ತೀರಾ?
ಇದು ಐದು ದಿವ್ಸಕ್ಕೆ ಒಂದು ಸಾರಿ ಸರ್. ಒಂದು ಕ್ರಾಪ್ ಒಂದು ಸಾರಿ ಕಟ್ ಮಾಡ್ಕೊಂಬಂದು ಐದು ದಿನಕ್ಕೆ ಪ್ರಾರಂಭ ಅಂದರೆ ಅಂತಂತದ್ದು ಐದು ದಿನಕ್ಕೆ ಮತ್ತೆ ಆ ಕಡೆ ಈ ಕಡೆಯಿಂದ ಕಟ್ ಮುಂದುವರ್ಸ್ಕೊಂಡು ಹೋಗ್ತೀವಿ.
ಸ್ಟಾರ್ಟ್ ಪ್ರಾರಂಭ ಆದರೆ ಅಂತ ಹಂತ ಹಂತವಾಗಿ ಐದು ದಿನಕ್ಕೆ ಐದು ದಿನಕ್ಕೆ ಮಾಡ್ಕೊಂಡು ಹೋಗ್ತಿದ್ರೆ ಮತ್ತೆ ಆ ಕಡೆ ಬರ್ತಾ ಇರ್ತದೆ, ಮತ್ತೆ ಹಿಂಗೆ ಮುಂದುವರ್ಸ್ಕೊಂಡು ಹೋಗೋದು. ಓಕೆ ಓಕೆ ಓಕೆ
ಇದು ಹೊರಗಡೆಗೆ ಪಾಲಿ ಮನೆಗೆ ವ್ಯತ್ಯಾಸ ಅಂತಂದರೆ, ಹೊರಗಡೆ ಮಳೆ ಬಂದರೆ ತೊಂದರೆ, ಹೂವು ಮಾರ್ಕೆಟಲ್ಲಿ ಡೌನ್ ಆಗುತ್ತೆ, ಕ್ವಾಲಿಟಿನೂ ಬರಲ್ಲ.
ಈ ಕ್ವಾಲಿಟಿ ಬರಲ್ಲ,
ಮಾರ್ಕೆಟಲ್ಲಿ ಮಳೆ ನೀರಿತ್ತು ಅಂತಂದರೆ ಮಾರ್ಕೆಟಲ್ಲಿ ರೇಟು ಕಮ್ಮಿ ಆಗ್ಬಿಡುತ್ತೆ.
ಕಡಿಮೆ ಆಗುತ್ತೆ. ಈ ಹೂವಿನ ಸೆಂಟ್ರಲ್ ನೀರು ತೇವದಲ್ಲಿ ಏನಾದ್ರು ತೇವಾಂಶ ಅಥವಾ ಮಳೆ ನೀರು ನಿಂತ್ಕೊಳ್ತು ಅಂದರೆ ನಾವು ಏನು ಹೇಳ್ತೀವಿ, ಬ್ಲೈಟ್ ಅಂತೀವಿ, ಫ್ಲೋರಲ್ ಬ್ಲೈಟ್ ಅಂತ ಹೇಳ್ತೀವಿ, ಫ್ಲವರ್ ಬ್ಲೈಟು.
ಸೆಂಟ್ರಲ್ ಹಾಂ ಹಾಂ ಬ್ಲೈಟ್ ಅಂತೀವಿ,
ಆ ಬ್ಲೈಟ್ ಬರ್ತದೆ, ಸೊರಗು ರೋಗ ಬರ್ತದೆ.
ಬ್ಲೈಟ್ ಬರುತ್ತೆ, ಸೊರಗು ರೋಗ ಬರುತ್ತೆ.
ಸೊ ಹಾಗಾಗಿ ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ಇಲ್ಲಿ ಬೆಳಿತೀವಿ.
ಹ್ಞೂ ಇಲ್ಲಿ ಬೆಳಿತೀವಿ, ಉತ್ತಮವಾಗಿ ಬರುತ್ತೆ ಸರ್.
ಇಲ್ಲಿ ಬೆಳೆದಾಗ ಬಹಳ ಉತ್ತಮವಾದ ಗುಣಮಟ್ಟ ಮತ್ತು ಹೈಟು ಪಾಲಿ ಮನೆಯಲ್ಲಿ ನಿಮಗೆ ಎತ್ತರವಾಗಿ ಬೆಳೀತದೆ, ಹೆಚ್ಚು ತೆಂಡೆಗಳು ಬರ್ತವೆ, ಅಂದರೆ ಸಕ್ಕರ್ಸ್.
ಹೈಟು ಚೆನ್ನಾಗಿ ಬರುತ್ತೆ. ಹೌದು ಸರ್. ಇದು ಹಾಂ ತೆಂಡೆಗಳು ಬರುತ್ತೆ ಸರ್, ತೆಂಡೆಗಳು ಸಕ್ಕರ್ಸ್ ಬರುತ್ತೆ. ಮತ್ತು ಹೊರಗಡೆ ಟೆಂಪ್ರೇಚರ್ಗೂ ಹೂವು ಶೇಡ್ ಆಗುತ್ತೆ.
ಹ್ಞೂ
ಇಲ್ಲಿ ಯಾವುದೇ ಥರದ್ದು ಏನೂ ತೊಂದರೆ ಆಗೋದಿಲ್ಲ. ಕೀಟಗಳಿಂದನೂ ಬಾಧೆ ಕಮ್ಮಿ ಇದು.
ಹ್ಞೂ ಹೆಚ್ಚಿಗೆ ಸಿಂಪರಣೆ ಬೇಕಾಗಿಲ್ಲ ಕೀಟನಾಶಕಗಳಲ್ಲಿ, ಬೇಕಾಗೇ ಇಲ್ಲ ಇಲ್ಲಿ.
ಹೊರಗಡೆಗೆ ಇಲ್ಲಿಗೆ ಸಿಂಪರಣೆ ಇಲ್ಲ ಸರ್. ಸಿಂಪರಣೆ ಕೀಟನಾಶಕಗಳು ಬೇಕಾಗಿಲ್ಲ, ಬೇಕಾಗೇ ಇಲ್ಲ. ಇದು
ಒಂದು ಎಕರೆಗೆ ಎಷ್ಟು ಇಳುವರಿ ಬರ್ತದೆ ಇದು?
ಒಂದು ಎಕರೆಗೆ ಹತ್ತರಿಂದ ಹದಿನ ಹದಿನೈದು ಟನ್ನು ಹದಿನೈದು ಟನ್ ಹಾಂ ಹದಿನೈದು ಟನ್
ಒಂದು ಎಕರೆಯಲ್ಲಿ ನಾವು ಇಳುವರಿ ಪಡೆಬೋದು. ಒಂದು ಕೆ ಜಿ ಎಷ್ಟು ಹೂವು?
ಕೆ ಜಿ ನೂರು ರೂಪಾಯಿಂದ ಮೊನ್ನೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಏಳ್ನೂರು ರೂಪಾಯಿ ಹೋಗಿತ್ತು ಕೆ ಜಿ.
ನೀವು ವರಮಹಾಲಕ್ಷ್ಮಿ ಹಬ್ಬದ ಹಿಂದಿನ ದಿವಸ ಎರಡು ಎರಡು ದಿವಸ ಹಿಂದಿನ ದಿವಸದಿಂದ ಏಳ್ನೂರು ರೂಪಾಯಿ ಪ್ರತಿ ಕೆ ಜಿ.
ಹಬ್ಬ ಹಿಂದಿನ ದಿವಸ ಏಳ್ನೂರು ಪ್ರತಿ ಕೆ ಜಿಗೆ.
ಆವಾಗ ನಿಮ್ಗೆ ಎಷ್ಟು ಇಳುವರಿ ಬಂತಿದ್ರಲ್ಲಿ? ಎಷ್ಟು ಬೀಡು ಹಾರ್ವೆಸ್ಟ್ ಮಾಡಿದ್ರಿ ನೀವು?
ಆಗ ಒಂದು ಮುನ್ನೂರು ಮುನ್ನೂರರಿಂದ ನಾನ್ನೂರು ಕೆ ಜಿ ನಾನ್ನೂರು ಕೆ ಜಿ ಕಟ್ ಮಾಡಿ ಏಳ್ನೂರು ರೂಪಾಯಿ ಕಟಾವು.
ಎಷ್ಟು ಹೂವನ್ನ ಕಟಾವು ಮಾಡಿದ್ರಿ? ನಾನ್ನೂರು ಕೆ ಜಿನೂ ಸಹ ಏಳ್ನೂರು ರೂಪಾಯಿ ಅಷ್ಟು ನಿಮಗೆ ಧಾರಣೆ ಸಿಕ್ಕಿದೆ.
ಹ್ಞೂ ಆನಂತರ ಅರವತ್ತು ರೂಪಾಯಿಗೆ ಮೊನ್ನೆ ಅರವತ್ತು ರೂಪಾಯಿಗೂ ಬಂತು.
ಓಕೆ, ಕಡಿಮೆ ಆಗ್ತದೆ. ಆಮೇಲೆ ಹಬ್ಬಗಳು ಮತ್ತೆ ಹಬ್ಬಗಳು ಬಂದಾಗ ಜಾಸ್ತಿ ಆಗ್ತದೆ, ಮದುವೆಗಳು ಬಿದ್ದಾಗ ಜಾಸ್ತಿ ಆಗ್ತವೆ.
ಆಮೇಲೆ ನೂರು ರೂಪಾಯಿ ಹಾಂ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗುತ್ತೆ.
ಸೊ ಹಾಗಾಗಿ ಆ ಸಮಯಕ್ಕೆ ಹೆಚ್ಚಿಗೆ ಹೂವು ಬರೋಂಗೆ ನೋಡಿಕೊಂಡು ನಾವು ಕಟಾವು ಮಾಡ್ಬೇಕಾಗ್ತದೆ.
ಹಾಂ ಸರ್, ಹೆಚ್ಚು ನೋಡ್ಕೊಂಡು ಆ ಸೀಸನ್ಗೆ ಹಾಕೊಬೇಕು ನಾವು.
ಓಕೆ, ಸೊ ಇದು ಅಷ್ಟೇ, ಪಾಲಿ ಮನೆಗೆ ಮೂವತ್ತಾರರಿಂದ ನಲವತ್ತು ಲಕ್ಷ ಖರ್ಚು ಮಾಡಿದ್ದೀರ.
ಒಂದು ನಲ್ವತ್ತು
ಇದನ್ನು ಸಹ ನಿಮ್ಗೊಂದು ಮೂರು ವರ್ಷ ನಂತರ ನಿಮಗೆ ಖರ್ಚು ಹೋಗಿ ಮತ್ತೆ ಉಳಿತಾಯ ಪ್ರಾರಂಭ ಆಗ್ತಕ್ಕಂಥದ್ದು.
ನಮಗೆ ಖರ್ಚು ಉಳಿತಾಯ ಆಗುತ್ತೆ.
ನೀವು ಖರ್ಚು ಮಾಡಿದ್ದು ನಿಮಗೆ ಅದನ್ನು ಬಂದು ಆಮೇಲೆ ನಿಮ್ಗೇನು ತದನಂತರ ನಾಲ್ಕು ವರ್ಷದ ನಂತರ ಏನು ಬರ್ತದೆ ಅದಕ್ಕೆ ನಿಮ್ಗೆ ಸ್ವಲ್ಪ ಲಾಭದಾಯಕ.
ಹ್ಞೂ ನಾಲ್ಕು ನಮಗೆ ಲಾಭ ಲಾಭ ಲಾಭ.
ಸೊ ಈ ಒಂದು ಎರಡು ಎಕರೆ ಜಮೀನು ಇದು ಪಾಲಿ ಮನೆಯಲ್ಲಿ ಎಷ್ಟು ಜನ ಆಳು ಕೆಲಸ ಮಾಡ್ತಾರೆ
ಡೈಲಿ ಮೂರುವರೆಯಿಂದ ನಾಲ್ಕು ಜನ ಇರಲೇಬೇಕು ಸರ್ ಡೈಲಿ, ಪ್ರತಿದಿನ.
ಡೈಲಿ? ಪ್ರತಿದಿನ ಮುನ್ನೂರ ಅರವತ್ತೈದು ದಿವಸನೂ ಪ್ರತಿದಿನ ಮೂರರಿಂದ ನಾಲ್ಕು ಜನ ಇಲ್ಲಿ ಕೆಲಸ ಮಾಡಲೇಬೇಕು.
ಹ್ಞೂ ನಾಲ್ಕು ಜನ ನಾಲ್ಕು ಜನ ಕೆಲಸ ಮಾಡಲೇಬೇಕು.
ಕಟಾವು ಆಗ್ಬೋದು, ಅಥವಾ ಅಂತರ್ ಬೇಸಾಯ ಕ್ರಮಗಳು, ಕಳೆ ತೆಗೆಯೋದು, ಮತ್ತು ಏನಾದ್ರು ದಾರ ಕಟ್ಟೋದಕ್ಕೆ.
ಹಾಂ ಅಂತರ್ ಬೇಸಾಯಕ್ಕೆ ಇದು ದಾರ ಕಟ್ಟೋದಕ್ಕೆ ಎಲ್ಲ ಪ್ರತಿಯೊಂದಕ್ಕೆ ಸರ್.
ಮಾರುಕಟ್ಟೆದು ಏನಾದ್ರು ಸಮಸ್ಯೆ ಇದೆಯಾ? ಬೆಂಗಳೂರು ಪಕ್ಕದಲ್ಲಿದೆ.
ಮಾರುಕಟ್ಟೆದೇನಿಲ್ಲ ಸರ್, ಹೊಸಕೋಟೆಯಲ್ಲೇ ಇದೆ ಸರ್ ನಮಗೆ.
ಹ್ಞೂ
ಹೊಸಕೋಟೆಯಲ್ಲೇ ದೊಡ್ಡ ಮಾರ್ಕೆಟ್ ಇದೆ.
ಓಕೆ,
ಇಲ್ಲಿಂದ ಆಂಧ್ರದಾಗೆಲ್ಲ ಪಾರ್ಸಲ್ ಎಲ್ಲ ತೊಗೊಂಡೋಗ್ತಾರೆ ಸರ್.
ಪಾರ್ಸಲ್ ಹೋಗ್ತದೆ, ಚೆನ್ನೈಗೆಲ್ಲ ಪಾರ್ಸಲ್ ಹೋಗ್ತದೆ, ಮೈಸೂರಿಗೆ ಹೋಗ್ತದೆ, ಇಲ್ಲಿಂದನೇ ಮೇ ಎಲ್ಲ ಬಂದು
ಮೈಸೂರು, ಚೆನ್ನೈಗೆ ಮೈನ್ ಮೇಜರ್. ಈಗ ಬೆಂಗಳೂರು ಮಾರ್ಕೆಟ್ಗಿಂತ ಇಲ್ಲಿ ಜಾಸ್ತಿ ಇದಾವೆ ಮಾರ್ಕೆಟ್.
ಇಲ್ಲೇ ಒಳ್ಳೆ ಚೆನ್ನಾಗಿ ಸಿಗ್ತದೆ ನಿಮಗೆ. ಸೊ ಹಾಗಾಗಿ ಮಾರುಕಟ್ಟೆದ ನೀವು ನೇರ ಮಾರುಕಟ್ಟೆ.
ಮಾರುಕಟ್ಟೆದೇನು ತೊಂದರೆ ಇಲ್ಲ, ನೇರ ಮಾರ್ಕೆಟ್.
ರೈತ ಬಾಂಧವರೇ, ಇಲ್ಲಿ ಇವರು ಹರೀಶ್ ಅವರು ಮತ್ತೆ ಈ ಒಂದು ಹೂವಿನ ಬೆಳೆಯನ್ನು, ವಾಣಿಜ್ಯ ಬೆಳೆಯನ್ನು ಅದರಲ್ಲೂ ಹೊಸ ಬೆಳೆ ಬಿ ವೈಟ್ ಅಂತ ಇದನ್ನು ತಂದು ಪಾಲಿ ಮನೆಯಲ್ಲಿ ಅದರಲ್ಲೂ ಅಂಗಾಂಶ ಸಸಿಗಳನ್ನು ತಂದು ಇಲ್ಲಿ ನಾಟಿ ಮಾಡಿ ತುಂಬ ಉತ್ತಮವಾದ ಆ, ಒಂದು ಪುಷ್ಪ ಬೇಸಾಯವನ್ನು ಮಾಡಿ ಒಳ್ಳೆಯ ಉತ್ತಮವಾದ ಲಾಭವನ್ನು ಗಳಿಸ್ತಾ ಇದ್ದಾರೆ. ಸೊ ಹಾಗಾಗಿ ಆ, ಇವರಿಗೆ ನಮ್ಮ ಕೃಷಿ ವಿಶ್ವವಿದ್ಯಾಲಯದ ಪರವಾಗಿ ಮತ್ತು ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಪರವಾಗಿ ಇವರಿಗೆ ಆ, ಆ, ಅಭಿನಂದನೆಗಳನ್ನು ಮತ್ತು ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
Thank you.